ನನ್ನ ಆತ್ಮೀಯ ಸ್ನೇಹಿತರೆ, ತಮಗೆಲ್ಲರಿಗೂ ಸ್ವಾಗತ. ಈಗ ನಮ್ಮ ಪ್ರಯಾಣ ಕೆಮ್ಮಣ್ಣುಗುಂಡಿ ಕಡೆಗೆ. ಭೂಲೋಕದ ಸ್ವರ್ಗ ಅಂತಲೇ ಹೇಳಿದರೂ ತಪ್ಪಾಗಲ್ಲ, ಅಷ್ಟೊಂದು ಚೆನ್ನಾಗಿದೆ ಈ ಕೆಮ್ಮಣ್ಣುಗುಂಡಿ. ಈ ವಿಡಿಯೋದಲ್ಲಿ ನಾನು ಜಾಸ್ತಿ ಏನೂ ಮಾತಾಡೋದಿಲ್ಲ, ಯಾಕಂದರೆ ಅಷ್ಟು ಸುಂದರವಾದಂಥ ಸ್ಥಳಗಳನ್ನ ನಾನು ನಿಮಗೆ ಪರಿಚಯಿಸ್ತಿದ್ದೀನಿ. ಹಾಗಾಗಿ ನಾನು ಏನು ಹೆಚ್ಚಿಗೆ ಹೇಳಲ್ಲ, ಯಾಕಂದರೆ ಪ್ರಕೃತಿನೇ ಅಷ್ಟೊಂದು ಸುಂದರವಾಗಿರ್ಬೇಕಾದ್ರೆ ನಾನು ಅದಕ್ಕೆ ವರ್ಣಿಸೋಕ್ಕೆ ನನ್ನ ಕೈಲಂತೂ ಆಗಲ್ಲ. ದಯವಿಟ್ಟು ಈ ವಿಡಿಯೋನ ಎಲ್ಲೂ ಕಟ್ ಮಾಡ್ದಂಗೆ, ಮುಂದೆ ಓಡಿಸ್ದಂಗೆ ಕಂ ಸಂಪೂರ್ಣವಾಗಿ ವಿಡಿಯೋನ ದಯವಿಟ್ಟು ನೋಡಿ. ಮೇಲೆ ರಾಜಭವನದಿಂದ ಕಾಣುತ್ತಿರುವಂಥ ಅದ್ಭುತವಾದಂಥ ದೃಶ್ಯ, ಸೂರ್ಯ ಮುಳುಗ್ತಾ ಇರೋದು. ಇಲ್ಲಿಂದ ಅಂತೂ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿರುತ್ತೆ ಇಲ್ಲಿಂದ ಆ ಸೂರ್ಯ ಮುಳುಗೋದು. ಇಲ್ಲಿ ಪ್ರಕೃತಿ ಎಷ್ಟು ವಿಚಿತ್ರ ಅಂದರೆ, ಒಮ್ಮೆಲೆ ಅಷ್ಟು ಗಾಳಿ ಜೋರು ರಭಸವಾಗಿ ಗಾಳಿ ಬರುತ್ತೆ, ಆಮೇಲೆ ಸಡನ್ನಾಗಿ ನಿಂತೋಗ್ಬಿಡುತ್ತೆ. ಆಮೇಲೆ ಪ್ರಕೃತಿ ನೋಡೋದೇ ಒಂದು ಆನಂದ. ರಾಜಭವನದಿಂದ ಜೆಡ್ ಪಾಯಿಂಟ್ಗೆ ಹೋಗ್ಬೇಕಾದ್ರೆ ಒಂದು ಮೂರು ಕಿಲೋಮೀಟ್ರ್ ನಾಲ್ಕು ಕಿಲೋಮೀಟ್ರು ಈ ಥರ ಕಾಡಲ್ಲಿ ನಡ್ಕೊಂಡು ಹೋಗ್ಬೇಕು. ಎಷ್ಟು ಹಿತವಾಗಿರುತ್ತೆ ಅಂದರೆ ಅಷ್ಟು ಹಿತವಾಗಿರುತ್ತೆ. ಅಷ್ಟು ಪಕ್ಷಿಗಳ ಕಲರವ ಅಷ್ಟು ಕಿವಿಗೆ ಇಷ್ಟು ಇಂಪಾಗಿ ಕೇಳಿಸ್ತಾ ಇರುತ್ತೆ.
ಸೂರ್ಯ ಉದಯ ಆಗ್ತಿರೋದು ಎಷ್ಟು ರಮಣೀಯವಾಗಿದೆ. ದಟ್ಟ ಮಂಜಿನಿಂದ ಆವರಿಸ್ಕೊಂಡಿದೆ. ಆ ಕಿರಣಗಳು ಆ ಮಂಜಿನೊಳಗೆ ಸ್ಪರ್ಶ ಆಗ್ತಿರೋದು ಭೂಮಿಗೆ ಒಂದು ಅದ್ಭುತನೇ ಸರಿ. ಇಂಥ ಅದ್ಭುತವಾದಂಥ ದೃಶ್ಯಗಳನ್ನ ನನ್ನ ಕ್ಯಾಮ್ರಾದಲ್ಲಿ ಅದೆಷ್ಟು ಸೆರೆ ಹಿಡಿದಿನೋ ನನಗೆ ಗೊತ್ತಿಲ್ಲ. ಇಂಥ ಒಂದು ದೃಶ್ಯಗಳನ್ನ ನೋಡೋದಕ್ಕೆ ನಾವು ಎಷ್ಟು ಜನ್ಮ ಪುಣ್ಯ ಮಾಡಿದ್ವಿನೋ ಗೊತ್ತಿಲ್ಲ, ಅಷ್ಟು ಪುಣ್ಯ ಮಾಡಿದ್ದೀನಿ. ಇಂಥ ಒಂದು ಪ್ರಕೃತಿಯ ಮಡಿಲಲ್ಲಿ ನಾನು ನಿಂತು ಇಂಥ ದೃಶ್ಯ ನೋಡಿದ್ದೀನಿ ಅಂದರೆ ನನ್ನ ಜನ್ಮ ಸಾರ್ಥಕ ಆಯಿತು. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ರಿ. ಹಾಗೂ ಮುಂದಿನ ವಿಡಿಯೋದಲ್ಲಿ ಇದಕ್ಕಿಂತ ಚೆನ್ನಾಗಿರೋಂಥ ಸ್ಥಳಗಳನ್ನ ನಿಮಗೆ ತೋರ್ಸೋಕ್ಕೆ ನಾನು ಇಷ್ಟಪಡ್ತೀನಿ. ಯಾಕಂದರೆ ನಾವು ಯಾವಾಗಲೂ ಪ್ರಕೃತಿಯ ಮಡಿಲಲ್ಲಿ ಇರ್ತೀವಿ. ಈ ಥರ ವಿಡಿಯೋಗಳನ್ನ ನಾನು ಮಾಡ್ತಾನೇ ಇರ್ತೀನಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ರಿ ಹಾಗೂ ಸಪೋರ್ಟ್ ಮಾಡಿ.